ಬಡ ವಿದ್ಯಾರ್ಥಿಗಳು ಮತ್ತು ಶಿಕ್ಷಣದಿಂದ ವಂಚಿತವಾಗುತ್ತಿರುವ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡುತ್ತಿರುವ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ನವಕಲ್ಯಾಣ ಮಠ ಜಿಡಗಾದಲ್ಲಿ ಶಿವಯೋಗಿ ಜ್ಞಾನಮಂದಿರ ಬಾಲಕರ ಉಚಿತ ವಸತಿ ನಿಲಯ ನವಕಲ್ಯಾಣ ಮಠ ಶ್ರೀ ಕ್ಷೇತ್ರ ಜಿಡಗಾ ಮಠದಲ್ಲಿ ಮೊದಲನೇ ಹಂತದ ಪ್ರವೇಶ ಪರೀಕ್ಷೆ ಪ್ರಕ್ರಿಯೆ ಜರುಗಿದೆ. ಕಳೆದ ವರ್ಷ ಪ್ರಾರಂಭವಾಗಿರುವ ಸಿದ್ಧಶ್ರೀ ಶಾಲೆ ಮತ್ತು ಶಿವಯೋಗಿ ಉಚಿತ ನಿಲಯದಲ್ಲಿ ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿರುವ ಒಂದು ವರ್ಷದಲ್ಲಿ ಶ್ರೀ ಮಠಕ್ಕೆ ಘನತೆ ಗೌರವ ಹೆಚ್ಚಿಸಿದೆ ಎಂದು ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಉಚಿತ ಶಿಕ್ಷಣಕ್ಕಾಗಿ ಈ ವರ್ಷವೂ ಕೂಡ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಅನುಕೂಲ ಮಾಡಲಾಗಿದೆ. ಸಾವಿರಾರು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದರೂ ಮುಂದಿನ ದಿನಮಾನದಲ್ಲಿ ಹತ್ತು ಸಾವಿರ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಮತ್ತು ವಸತಿ ಕೊಡುವುದು ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳ ಕನಸಾಗಿದೆ. ಈ ಸಂದರ್ಭದಲ್ಲಿ ಶ್ರೀ ಸಿದ್ಧಶ್ರೀ ಸಂಸ್ಥೆಯ ಉಪಾಧ್ಯಕ್ಷರು ಬಸವರಾಜ, ಸಿದ್ಧಶ್ರೀ ಶಾಲೆಯ ಮುಖ್ಯ ಗುರುಗಳು ವಿಶ್ವನಾಥ ಸರ್, ಕೋಟನೂರ ಡಿ ಶಾಲೆಯ ಮುಖ್ಯ ರುದ್ರಯ್ಯ ಸರ್, ಯಲ್ಲಲಿಂಗ ಸಲ್ಗರ್, ರೇವಯ್ಯ ಸ್ವಾಮಿ ಮತ್ತು ಪರೀಕ್ಷೆ ಬರೆಯಲು ಬಂದ ವಿದ್ಯಾರ್ಥಿಗಳು ಮತ್ತು ಪೋಷಕರು, ಶ್ರೀಮಠದ ಭಕ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಮಹದೇವ ಕಾಂಬ್ಳೆ.
ಜಿಡಗಾ ಮಹಾಮಠದ ಈ ಪುಣ್ಯಕ್ಷೇತ್ರದಲ್ಲಿ ಕಳೆದ ವರ್ಷದಿಂದ ಪ್ರಾರಂಭ ಆಗಿರುವಂತಹ ಸಿದ್ಧಶ್ರೀ ಶಾಲೆ ಮತ್ತು ಶಿವಯೋಗಿ ಉಚಿತ ವಸತಿ ನಿಲಯ ಆ ಒಂದು ಕಾರ್ಯವನ್ನು ಕಳೆದ ವರ್ಷ ನೂರು ನೂರ ಇಪ್ಪತ್ತು ಮಕ್ಕಳಿಂದ ಪ್ರಾರಂಭವಾಗಿರುವಂಥದ್ದು. ಒಂದು ವರ್ಷದಲ್ಲಿ ಅತ್ಯಂತ ಶ್ರೀಮಠಕ್ಕೆ ಒಂದು ಘನತೆ ಗೌರವವನ್ನು ತರ್ತಕ್ಕಂಥ ರೀತಿಯಲ್ಲಿ ನಮ್ಮ ಉಚಿತ ವಸತಿ ನಿಲಯವನ್ನು ಪ್ರಾರಂಭ ಮಾಡಿರುವಂಥದ್ದು. ಈ ವರ್ಷ ಎರಡನೇ ವರ್ಷಕ್ಕೆ ನಾವು ಪಾದಾರ್ಪಣೆ ಮಾಡುವಂಥ ಹಿನ್ನೆಲೆಯಲ್ಲಿ ಇವತ್ತು ಸಾವಿರ ಮಕ್ಕಳನ್ನು ಉಚಿತವಾದಂಥ ಶಿಕ್ಷಣವನ್ನು ಈ ಭಾಗದ ಮಕ್ಕಳಿಗೆ, ಶಿಕ್ಷಣದಿಂದ ವಂಚಿತರಾಗುವಂಥ ಮಕ್ಕಳನ್ನು ಆಯ್ಕೆ ಮಾಡಿಕೊಂಡು ಶ್ರೀಮಠ ಅವರನ್ನು ಗುಣಮಟ್ಟದ ಶಿಕ್ಷಣ ಮತ್ತು ವಸತಿ ವಸ್ತ್ರ ಪ್ರಸಾದವನ್ನು ನೀಡಿ ಅವರ ಉಜ್ವಲವಾದಂಥ ಭವಿಷ್ಯವನ್ನು ರೂಪಿಸಬೇಕು ಅನ್ನುವಂಥ ಸಂಕಲ್ಪವನ್ನು ಮಾಡಿ ಕಳೆದ ವರ್ಷದಿಂದ ಪ್ರಾರಂಭ ಮಾಡಿರುವಂಥ ಈ ಉಚಿತ ವಸತಿ ನಿಲಯ ನಾವು ಎರಡನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಬಹುಶಃ ಈ ಶಾಲೆಯನ್ನ, ಉಚಿತ ವಸತಿ ನಿಲಯವನ್ನ ನಾನು ಪ್ರಾರಂಭ ಮಾಡಬೇಕಾದ್ರೆ ಬಿಜಾಪುರದ ಜ್ಞಾನಯೋಗಿ ಸಿದ್ದೇಶ್ವರ ಸ್ವಾಮಿಗಳು ನನಗೆ ನನ್ನಿಂದ ತೆಗೆದುಕೊಂಡಿರುವಂತಹ ಮಾತು, ನಾನು ಅವರನ್ನು ಕೊಟ್ಟಿರುವಂತಹ ಮಾತಿನ ಆಧಾರದ ಮೇಲೆ ಈ ಭಾಗದ ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಉತ್ತರ ಕರ್ನಾಟಕ ಆಗಿರ್ಬೋದು, ಅನೇಕ ಜನ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ. ನೀವು ಮನಸ್ಸು ಮಾಡಿದ್ರೆ ಈ ಭಾಗದ ಎಲ್ಲ ಮಕ್ಕಳಿಗೆ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಟ್ಟು ಆ ಮಕ್ಕಳ ಉಜ್ವಲ ಭವಿಷ್ಯವನ್ನು ರೂಪಿಸಬಹುದು. ಅದು ನೀವು ಮಾತ್ರ ಸಂಕಲ್ಪ.
ಒಂದು ರೋ ಸಿಕ್ಸ್ ಇದೆ, ಒಂದು ರೋ ಸೆವೆಂತ್. ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸಲಾಗಿದೆ.
ಸಿದ್ಧಂ ಮುರುಘೇಂದ್ರ ಶಿವಪ್ರದಂ ಮುರುಘೇಂದ್ರ ಸ್ವಯಂ ಸಿದ್ಧಂ ಮುರುಘೇಂದ್ರ ಯೋಗಿವರೇಣ್ಯಂ ಮುರುಘೇಂದ್ರ ಜಿಡಗಿಯ ವಾಸಂ ಮುರುಘೇಂದ್ರ ನಿತ್ಯ ದರ್ಶನಂ ಮುರುಘೇಂದ್ರ ಗುರುವಾಕ್ಯ ಸತ್ಯಂ ಮುರುಘೇಂದ್ರ ತವ ರೂಪ ಶಿವಂ ಮುರುಘೇಂದ್ರ ತವ ಪಾದ ಸುಂದರಂ ಮುರುಘೇಂದ್ರ ಪೂಜಾ ಶ್ರೇಷ್ಠಂ ಮುರುಘೇಂದ್ರ ಪುರಾಣ ಪಠಣಂ ಮುರುಘೇಂದ್ರ ವಿದ್ಯಾ ಪಂಡಿತಂ ಮುರುಘೇಂದ್ರ ಗೋಮಾತ ಪೂಜಿತ ಮುರುಘೇಂದ್ರ ಕಾಮಧೇನು ರಕ್ಷಿತ ಮುರುಘೇಂದ್ರ ಜ್ಞಾನದಾಸೋಹಂ ಮುರುಘೇಂದ್ರ ಅನ್ನ ಪ್ರಸಾದಂ ಮುರುಘೇಂದ್ರ ವೈದಿಕ ಮಂತ್ರಂ ಮುರುಘೇಂದ್ರ ಸಾಧಕ ಮಿತ್ರಂ ಮುರುಘೇಂದ್ರ.